ಹಾಯ್ ನಮಸ್ತೆ, ವಧು ಸೀರಿಯಲ್ನ 95ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ವಧುನ ಗಾಡಿ ಸಿಗುತ್ತೆ ಬಾ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದಿರ್ತಾಳೆ. ದಿಶಾಗೆ ಈಗೇನು ನಿನಗೆ ಚಾಕ್ಲೇಟ್ ತಾನೇ ಬೇಕು, ಬಾ ಕೊಡಿಸ್ತೀನಿ ಅಂತ ಕರೀತಾಳೆ. ಅದಕ್ಕೆ ದಿಶಾ ನನಗೆ ಬರೀ ಚಾಕ್ಲೇಟ್ ಅಲ್ಲ, ಐಸ್ ಕ್ರೀಮ್ ಕೂಡ ಬೇಕು ಅಂತ ಹೇಳ್ತಾಳೆ. ಸರಿ ಗಾಡಿ ಸಿಗುತ್ತೆ ಅಂತ ಕರ್ಕೊಂಡು ಬಂದಿದ್ಯಾ, ಹಾಗೆ ಹೀಗೆ ಮಾಡಿದ್ರೆ ಅಷ್ಟೇ ಅಂತ ಹೇಳ್ತಾಳೆ ವಧು. ಅದಕ್ಕೆ ನೋಡು ವಧು ಅಂತ ಅಂದ್ಬಿಟ್ಟು ಕೈ ಮಾಡಿ ದಿಶಾ ತೋರಿಸ್ತಾಳೆ. ವಧು ಆ ಕಡೆ ನೋಡ್ತಾಳೆ. ಸಾರ್ಥಕ್ ಅಲ್ಲಿ ಬರ್ತಾ ಇರ್ತಾರೆ. ಸ್ಕೂಟಿನಲ್ಲಿ ಬಂದು ಸ್ಕೂಟಿನ ನಿಲ್ಲಿಸ್ಬಿಟ್ಟು ಬಂದು ಹಾಯ್ ಅಂತ ಹೇಳಿ ವಧು ಅಂತ ಹೇಳ್ತಾರೆ. ಅದಕ್ಕೆ ವಧು ಏನಿದು ಅಂತ ಕೇಳ್ತಾಳೆ. ಅದಕ್ಕೆ ನಿಮ್ಮ ಸಾರಥಿಯ ಕೀ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಸಾರ್ಥಕ್, ನಾನು ನಿಮ್ಮ ಸಾಲ ತೀರ್ಸಿದ ಮೇಲೇನೆ ನಾನು ಗಾಡಿ ತಗೊಂತೀನಿ ಅಂತ ಹೇಳ್ತಾಳೆ ವಧು. ಅದಕ್ಕೆ ಸಾರ್ಥಕ್ ಹಾಗಾದ್ರೆ ನಮ್ಮನೆ ಸೆಕ್ಯೂರಿಟಿ ಗಾರ್ಡ್ ಮತ್ತೆ ಗಾಡಿ ಬೇಕು ಅಂತ ಕೇಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ ಹೌದಾ ಫ್ರೆಂಡ್ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಹೌದು ಫ್ರೆಂಡ್, ನಮ್ಮನೆ ಹತ್ರ ಗಾಡಿ ನಿಲ್ಸಿರೋದನ್ನ ನೋಡಿ ನಮ್ಮನೆ ಸೆಕ್ಯೂರಿಟಿ ಬಂದು ನನ್ನ ಮಗನ್ಗೆ ಈ ಗಾಡಿ ಬೇಕು ಅಂತ ಕೇಳಿದ್ರು, ಎದ್ನೋ ಬಿದ್ನೋ ಅಂತ ತಗೊಂಡ್ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ ಹಾಗಾದ್ರೆ ಇನ್ಮೇಲೆ ನಿನ್ ಸ್ಕೂಟರ್ನ ನಿನ್ನ ಹತ್ರನೇ ಇಟ್ಕೋ ವಧು ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ವಧು ಹಾಗಲ್ಲ ದಿಶಾ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ ಹಾಗೂ ಇಲ್ಲ ಹೀಗೂ ಇಲ್ಲ, ಕೊಡು ಫ್ರೆಂಡ್ ಕೊಡು ಫ್ರೆಂಡ್ ಅಂತ ಅಂದ್ಬಿಟ್ಟು ಕೀನ ತಗೊಂಡು ವಧು ಕೈಗೆ ಕೊಡ್ತಾಳೆ. ತಕ್ಕ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ವಧು ಅಯ್ಯೋ ನೀವ್ಯಾಕೆ ಅಷ್ಟೊಂದು ರಿಸ್ಕ್ ತೊಗೊಂಡ್ರಿ ಅಂತ ವಧು ಹೇಳ್ತಾಳೆ. ಅದಕ್ಕೆ ಗಾಡಿ ನಮ್ಮ ಜೊತೆ ಇದ್ಮೇಲೆ ಅದ್ರ ಜವಾಬ್ದಾರಿ ನಮ್ದಲ್ವಾ ಅಂತ ಅಂದ್ಬಿಟ್ಟು ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ದಿಶಾ ಹೌದು ಫ್ರೆಂಡ್ ಕರೆಕ್ಟಾಗಿ ಹೇಳಿದ್ರಿ ಅಂತ ಹೇಳ್ತಾಳೆ. ಸರಿ ಫ್ರೆಂಡ್ ಬಾ, ಇವತ್ತು ವಧು ನಮಗೆ ಐಸ್ ಕ್ರೀಮ್ ಕೊಡಿಸ್ತಾಳೆ ಅಂತ ಕರೀತಾಳೆ. ಅದಕ್ಕೆ ವಧು ಇಲ್ಲಪ್ಪ ನಿನಗೆ ಕೋಲ್ಡ್ ಆಗುತ್ತೆ, ನಾನು ಕೊಡ್ಸಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಅಪರೂಪಕ್ಕೆ ತಿಂದರೆ ಏನೂ ಆಗಲ್ಲ, ನಾನೇ ಕೊಡಿಸ್ತೀನಿ ಬಾ ಅಂತ ಕರೀತಾರೆ. ಅದಕ್ಕೆ ವಧು ಇಲ್ಲ ಇಲ್ಲ ನಾನೇ ಕೊಡಿಸ್ತೀನಿ, ಅದು ನನ್ನ ದುಡ್ಡಲ್ಲಿ ಇರಿ ಇಬ್ರು, ನಾನು ಹೋಗಿ ಐಸ್ ಕ್ರೀಮ್ ತೊಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಐಸ್ ಕ್ರೀಮ್ ತರಕ್ಕೆ ಹೋಗ್ತಾಳೆ. ಭೂಮಿ ಇಲ್ಲಿ ಸಚಿನ್ ಬಂಡವಾಳನ ಬಯಲು ಮಾಡೋದಕ್ಕೋಸ್ಕರ ಸಚಿನ್ ಇರೋ ಹತ್ರಕ್ಕೆ ಸಹನಾನ ಕರ್ಕೊಂಡು ಬರ್ತಾಳೆ. ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸಚಿನ್ ಅಲ್ಲಿ ಟೀ ಅಂಗಡಿ ಹತ್ರ ಟೀ ಕೊಡು ಗುರು ಅಂತ ಕೇಳ್ತಾರೆ. ಅದಕ್ಕೆ ಅಂಗಡಿಯವನು ನಾನು ಟೀ ಕೊಡಲ್ಲ, ಟೀ ಇಲ್ಲ ಅಂತ ಹೇಳ್ತಾನೆ. ಅವರೆಲ್ಲ ಕುಡಿತಾ ಇರೋದೇನು ಅಂತ ಸಚಿನ್ ಕೇಳಿದ್ದಕ್ಕೆ ಅವರೆಲ್ಲ ಕುಡಿತಾ ಇರೋ ಟೀನೇ ಅಂತ ಹೇಳ್ತಾನೆ. ಅದಕ್ಕೆ ಸಚಿನ್ ಮತ್ತೆ ನನ್ಗೆ ಯಾಕೆ ಕೊಡಲ್ಲ ಅಂತ ಕೇಳ್ತಾನೆ. ಅದಕ್ಕೆ ನೀವು ಹಳೆ ಬಾಕಿ ಎಲ್ಲ ಕೊಟ್ಬಿಡಿ, ಅದಾದಮೇಲೆ ನಾನು ಟೀ ಕೊಡ್ತೀನಿ, ಅಲ್ಲಿವರೆಗೂ ನಾನು ನಿಮಗೆ ಟೀ ಕೊಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸಚಿನ್ ಬಂದಿದ್ದ ಫ್ರೆಂಡು ಏನು ಗುರು ಈ ಥರ ನಿನಗೆ ಅವಮಾನ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಇದೆಲ್ಲ ನನಗೆ ಹೊಸ್ದಾ ನೋಡು, ಇವಾಗ ಹೆಂಗೆ ಪುಸ್ಲಾಯಿಸಿ ಟೀ ಇಸ್ಕೊತೀನಿ ಅಂತ ಅಂದ್ಬಿಟ್ಟು ಎಷ್ಟಪ್ಪ ನಂದು ಬ್ಯಾಲೆನ್ಸ್ ಇರೋದು, ಏನು ಒಂದು 5-6 ಸಾವಿರ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಅವ್ನು ಬುಕ್ ತೋರಿಸ್ತಾನೆ. ಬುಕ್ ಇಸ್ಕೊಂಡು ಅಲ್ಲಿ ಬುಕ್ಕಲ್ಲಿರೋದನ್ನ ನೋಡ್ಬಿಟ್ಟು ಅಯ್ಯೋ ಇಷ್ಟೇನಾ, ನಾನೇನೋ ಒಂದು 10,000 ಆಗಿದೆ ಅಂತ ಅಂದ್ಕೊಂಡೆ, ಇರು ಗುರು ಅಂತ ಅಂದ್ಬಿಟ್ಟು ಫೋನ್ ತೆಗಿತಾನೆ. ತೆಗ್ಬಿಟ್ಟು ಮಗ ಒಂದು 10,000 ರೂಪಾಯಿ ದುಡ್ಡಿದ್ರೆ ಹಾಕ್ತೀಯಾ ಅಂತ ಕೇಳ್ತಾನೆ ಸಚಿನ್. ಅದಕ್ಕೆ ಆ ಕಡೆಯಿಂದ ಇಲ್ಲ ಕೊಡ್ತೀನಿ ಅಂತ ಹೇಳಿರ್ಬೋದೇನೋ. ಅದಕ್ಕೆ ಸಚಿನ್ ಸರಿ ಮಗ ಆಯ್ತು, ನಾಳೆ ಮಿಸ್ ಮಾಡ್ದೇನೆ ಹಾಕು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಸಹನ ಮತ್ತೆ ಭೂಮಿ ಇಬ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸಚಿನ್ ಅವನ ಫ್ರೆಂಡ್ ಹತ್ರ ಮಗ ನಿನ್ನ ಹತ್ರ ಚೇಂಜ್ ಇದೆಯಾ ಅಂತ ಕೇಳ್ತಾನೆ. ಅವಾಗ ಅವನು ಚೇಂಜ್ ಇದೆ ಅಂತ ಹುಡುಕ್ಬಿಟ್ಟು ಕೊಡ್ತಾನೆ. ಅದನ್ನ ಅಂಗಡಿಯವನಿಗೆ ಕೊಟ್ಟು ಇವಾಗಾದರೂ ಟೀ ಕೊಡ್ತೀಯಾ ಅಂತ ಅಂದ್ಬಿಟ್ಟು ಟೀನ ಇಸ್ಕೊಂಡು ಕುಡಿತಾನೆ. ಮಗ ಹೆಂಗಪ್ಪ ನಿಂದು ಇವಾಗ ಡಬಲ್ ಮಾಡೋ ಕೆಲಸ ಎಲ್ಲಿಗೆ ಬಂತು ಅಂತ ಅವ್ನ ಫ್ರೆಂಡ್ ಕೇಳ್ತಾನೆ. ಅದಕ್ಕೆ ನಡೀತಾ ಇದೆ ಮಗ ಸಚಿನ್ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು ನನಗೂ ಹೇಳ್ಕೊಡು ಮಗ, ಹೆಂಗಪ್ಪ ಬಕ್ರ ಮಾಡೋದು ಅಂತ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅಯ್ಯೋ ನಾನಿಲ್ವಾ ಹೇಳ್ಕೊಡೋದಕ್ಕೆ, ನಮ್ಮ ಅತ್ತೆ ಮನೆಯವ್ರನ್ನೇ ಬಕ್ರ ಮಾಡಿಲ್ವಾ, ನನ್ನ ಹೆಂಡತಿ ಸಹನಾಗೆ ಅಮೇರಿಕಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮಾವನ ಹತ್ರ ವೀಸಾಗೆ ಪಾಸ್ಪೋರ್ಟ್ಗೆ ಅಂತ ಅವಾಗವಾಗ ದುಡ್ಡು ಇಸ್ಕೊತಾನೆ ಇರ್ತೀನಿ. ಹಾಗೇನೆ ಅವರೆಲ್ಲರೂ ನಂಬಿದ್ದಾರೆ, ಮನೆಯವ್ರನ್ನೆಲ್ಲರನ್ನೂ ನಂಬಿಸಿದ್ದೀನಿ ಗೊತ್ತಾ, ಹಾಗೆ ಬಕ್ರ ಮಾಡೋದು ಅಂತ ಅಂದರೆ ನೋಡಿ ನನ್ನ ಹತ್ರ ಕಲ್ತ್ಕೊ ನೀನು ಅಂತ ಅವನ ಫ್ರೆಂಡ್ ಹೇಳ್ತಾನೆ. ಸಹನಾ ಸಚಿನ್ ಹೇಳ್ತಾ ಇರೋದನ್ನೆಲ್ಲ ಕೇಳಿ ಶಾಕ್ ಆಗಿ ಸಚಿನ್ ಸಿಗರೇಟ್ ಬೇರೆ ಸೇತಾನ ಅಂತ ಕೇಳ್ತಾಳೆ. ಅದಕ್ಕೆ ಭೂಮಿ ಅಯ್ಯೋ ಇವಾಗ ಆಟ ಶುರುವಾಗಿದೆ, ಇನ್ನು ಮುಂದೆ ಇದೆ ನೋಡು ಅಂತ ಭೂಮಿ ಹೇಳ್ತಾಳೆ. ಅವನ ಫ್ರೆಂಡ್ ಹತ್ರ ಯಾವ ಥರ ಎಲ್ಲರಿಗೂ ಬಕ್ರ ಮಾಡಿದ್ದೀನಿ, ಯಾವ ಥರ ಎಲ್ಲರಿಗೂ ಮೋಸ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತಾನೆ. ಅದನ್ನು ಸಹನ ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಅವನು ಹೇಳಿರೋದೆಲ್ಲ ನೆನಪಾಗ್ತಾ ಇರುತ್ತೆ. ನಾನು ಬುದ್ಧಿ ಬಂದಾಗಿಂದನೂ ಯಾರ ಹತ್ರನೂ ಒಂದು ಪೈಸೆನೂ ದುಡ್ಡು ಇಸ್ಕೊಂಡಿಲ್ಲ, ನನಗೆ ನನ್ನ ಬಗ್ಗೆನೇ ನಾಚಿಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳಿರ್ತಾನೆ ಸಚಿನ್. ಅದು ಸಹನಾಗೆ ನೆನಪಾಗ್ತಾ ಇರುತ್ತೆ. ಸಚಿನ್ ನಾವು ಅಲ್ಲಿಗೆ ಹೋಗಿ ತಲುಪಿದ ಮೇಲೆ ಇನ್ನೇನು ಪ್ರಾಬ್ಲಮ್ ಇರಲ್ಲ ಮಾವ, ನಿಮಗೆ 3 ಜನ ಹೆಣ್ಮಕ್ಳಲ್ಲ, ಗಂಡು ಮಗನಾಗಿ ನಾನಿರ್ತೀನಿ ಅಂತ ಹೇಳಿರೋದು ಕೂಡ ನೆನಪಾಗುತ್ತೆ. ಯಾವ ಥರ ಮೋಸ ಮಾಡಿದ್ದಾನೆ, ಎಲ್ಲರಿಗೂ ಯಾವ ಥರ ಸುಳ್ಳು ಹೇಳಿ ಬಕ್ರ ಮಾಡಿದ್ದಾನೆ ಅನ್ನೋದನ್ನು ಅವನ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಸಹನ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ನಿಂತಿರ್ತಾಳೆ. ಇಲ್ಲಿ ದಿಶಾ, ವಧು, ಸಾರ್ಥಕ್ 3 ಜನ ಐಸ್ ಕ್ರೀಮ್ ತಿನ್ನೋಕೆ ಬಂದಿರ್ತಾರೆ. ದಿಶಾ ಸಾರ್ಥಕ್ಗೆ thank you friend ಅಂತ ಹೇಳ್ತಾಳೆ. ಅದಕ್ಕೆ ವಧು ಆ ಐಸ್ ಕ್ರೀಮ್ ಕೊಡ್ಸಿದ್ದು ನಾನು, thank you ಹೇಳ್ತಾರೆ ಸಾರ್ಥಕ್ ಅಂತ ಕೇಳ್ತಾಳೆ. ಅದಕ್ಕೆ ದಿಶಾ ಆದರೆ ನನ್ನ ಫ್ರೆಂಡು ಗಾಡಿ ಕೊಟ್ಟಿದ್ದಕ್ಕೆ ತಾನೇ ನೀನು ಐಸ್ ಕ್ರೀಮ್ ಕೊಡಿಸಿದ್ದು, ಅದಕ್ಕೆ ನನ್ನ ಫ್ರೆಂಡ್ಗೆ ನಾನು thank you ಹೇಳಿದೆ ಅಂತ ದಿಶಾ ಹೇಳ್ತಾಳೆ. ದಿಶಾ ಐಸ್ ಕ್ರೀಮ್ ತಿನ್ನುವಾಗ ಮೂಗ್ ಮೇಲೆಲ್ಲ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ವಧು ಮೂಗ್ ಮೇಲೆಲ್ಲ ಯಾಕೆ ಐಸ್ ಕ್ರೀಮ್ ಮಾಡ್ಕೊಂಡಿದ್ಯಾ, ನೀಟಾಗಿ ತಿನ್ನೋಕೆ ಬರಲ್ವಾ, ಸರಿಯಾಗಿ ತಿನ್ನು, ತೊಗೊಂಡು ನೀಟಾಗಿ ಒರೆಸ್ಕೊ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ತನ್ನ ಕರ್ಚೀಫ್ನ ತೆಗೆದು ದಿಶಾಗೆ ಮೂಗ್ ಮೇಲೆ ಇದ್ದಿದ್ದ ಐಸ್ ಕ್ರೀಮ್ ಎಲ್ಲ ಒರೆಸ್ಕೊಡ್ತಾರೆ. ಅದಕ್ಕೆ ದಿಶಾ ನೋಡು ನನ್ನ ಫ್ರೆಂಡ್ಗೆ ನನ್ನ ಮೇಲೆ ಎಷ್ಟೊಂದು ಕನ್ಸರ್ನ್ ಇದೆ, ನಿನಗೆ ಮಾತ್ರ ನನ್ನ ಮೇಲೆ ಸ್ವಲ್ಪನೂ ಕನ್ಸರ್ನೇ ಇಲ್ಲ ಅಂತ ವಧುಗೆ ಹೇಳ್ತಾಳೆ. ಸಾರ್ಥಕ್ ವಧು ಹೊರಗಡೆ ತೋರಿಸ್ಕೊಳ್ಳಲ್ಲ ಅಷ್ಟೇ, ಅವ್ರಿಗೆ ನಿನ್ನ ಮೇಲೆ ತುಂಬಾ ಕಾಳಜಿ ಇದೆ, ಕನ್ಸರ್ನ್ ಇದೆ ಅಂತ ಹೇಳ್ತಾರೆ. ದಿಶಾ ವಧು ಮುಖದಲ್ಲಿ ಇವಾಗ ನಗು ನೋಡೋ ಹಾಗಾಯ್ತು, ನನ್ನ ಫ್ರೆಂಡು ಗಾಡಿ ತಂದು ಕೊಟ್ಟಿದ್ದಕ್ಕೆ ಅವಳ ಮುಖದಲ್ಲಿ ತುಂಬಾ ನಗು ಕಾಣಿಸ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ವಧು ಹಾಗೇನೂ ಇಲ್ಲ, ಮನಸ್ಸು ಹಗುರ ಆಯಿತು, ಹಾಗಾಗಿ ನಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ದಿಶಾ ಹೌದು ಇಷ್ಟು ದಿನ ತುಂಬಾ ಸ್ಟ್ರಿಕ್ಟಾಗಿ ಮಾತಾಡ್ತಾ ಇದ್ದೆ ಅಂತ ದಿಶಾ ಹೇಳ್ತಾಳೆ. ಸಾರ್ಥಕ್ ಸರಿ ನಾನಿನ್ನು ಹೊರಡ್ತೀನಿ, ಕ್ಯಾಬ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ ನೀನು ಗಾಡಿನ ತಂದುಕೊಟ್ಟು ನೀನು ಕ್ಯಾಬಲ್ಲಿ ಹೋಗೋದು ನನಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ, ವಧು ನಿನ್ನನ್ನು ಡ್ರಾಪ್ ಮಾಡ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಬೇಡ ಬೇಡ ನನ್ನನ್ನು ವಧು ಡ್ರಾಪ್ ಮಾಡೋದೇನು ಬೇಡ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ದಿಶಾ ಇಲ್ಲ ಇಲ್ಲ ಏನು ಸ್ವಲ್ಪ ದೂರ ತಾನೇ, ವಧು ನಿಮ್ಮ ಮನೆವರೆಗೂ ಡ್ರಾಪ್ ಮಾಡ್ತಾಳೆ ಅಂತ ದಿಶಾ ಹೇಳ್ತಾಳೆ. ಇಲ್ಲಿ ಪ್ರಿಯಾಂಕಾ ಸಾರ್ಥಕ್ ತಂದುಕೊಟ್ಟಿರೋ ಫೈಲ್ ಎಲ್ಲ ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ಪರವಾಗಿಲ್ವೇ, ಸಾರ್ಥಕ್ಕಿನ್ನ ವಧು ಹತ್ರನೇ ಜಾಸ್ತಿ ಡಾಕ್ಯುಮೆಂಟ್ಸ್ ಇದೆ, ಪರವಾಗಿಲ್ಲ, ಹಾಗಾದರೆ ಇದನ್ನು ತೊಗೊಂಡು ಹೋಗಿ ಸುಜಿತ್ಗೆ ಕೊಟ್ಟು ನೆಕ್ಸ್ಟ್ ಡಿವೋರ್ಸ್ ತೊಗೊಳ್ಳೋದು ಅಷ್ಟೇ ಪೆಂಡಿಂಗ್ ಇರೋದು. ಆದರೆ ಯಶೋಮತಿಯವರು ನನಗೆ ವಿಲ್ ಬರೆಯೋದ್ರ ಬಗ್ಗೆ ವಧು ಹತ್ರ ಹೇಳಿದ್ರಲ್ಲ, ವಧು ಏನು ಮಾಡಿದ್ಲು ಗೊತ್ತಾಗ್ಲಿಲ್ವೇ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಫೋನ್ ರಿಂಗ್ ಆಗುತ್ತೆ. ಫೋನ್ ನೋಡ್ತಾಳೆ. ಆವಾಗ ಸುಜಿತ್ ಕಾಲ್ ಮಾಡಿರ್ತಾರೆ. ಪರವಾಗಿಲ್ವೇ ಇಲ್ವೇ ನೆನೆದವರ ಮನದಲ್ಲಿ ಅಂತ ಸುಜಿತೆ ಕಾಲ್ ಮಾಡಿದ್ದಾನೆ ಅಂತ ರಿಸೀವ್ ಮಾಡಿ ಹೇಳು ಸುಜಿತ್ ಅಂತ ಕೇಳ್ತಾಳೆ. ಅದಕ್ಕೆ ಸುಜಿತ್, ಮೇಡಮ್ ನಾಳೆ ಫ್ರೀ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಏನು ವಿಷಯ, ನಾಳೆ ಮೀಟ್ ಮಾಡಬೇಕಿತ್ತು ಅಂತ ಸುಜಿತ್ ಕೇಳ್ತಾನೆ. ಅದಕ್ಕೆ ಏನು ಯಾವ್ದಾದ್ರು ಹೊಸ ಬಿಸ್ನೆಸ್ ಶುರು ಮಾಡ್ತಾ ಇದೀಯಾ ಅಂತ ಪ್ರಿಯಾಂಕಾ ಕೇಳ್ತಾಳೆ. ಅದಕ್ಕೆ ಹೊಸ ಬಿಸ್ನೆಸ್ ಶುರು ಮಾಡುವಷ್ಟು ರಿಚ್ ಪರ್ಸನ್ ನಾನಲ್ಲ ಮೇಡಮ್, ಆದರೆ ಊಟಕ್ಕೆ ಬಟ್ಟೆಗೆ ಏನು ತೊಂದರೆ ಇಲ್ಲ ಅಷ್ಟೇ, ನಾಳೆ ಸಿಗೋಕ್ಕಾಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ನೀನು ಹೇಳ್ದಾಗೆಲ್ಲ ಸಿಗೋದಕ್ಕೆ ನನಗಾಗೋದಿಲ್ಲ, ನಾನೇನು ಫ್ರೀಯಾಗಿ ಕೂತಿದ್ದೀನಿ ಅಂತ ಅಂದ್ಕೊಂಡಿದ್ಯಾ ವಿಷಯ ಅಂತ ಫೋನಲ್ಲೇ ಹೇಳು ಅಂತ ಕೇಳ್ತಾಳೆ. ಅದಕ್ಕೆ ವಧು ಅವ್ರ ಬಗ್ಗೆ ನಾನು ಡಿಸಿಷನ್ಗೆ ಬಂದಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂತ ಕೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ, ವಧು ಬಗ್ಗೆ ಡಿಸಿಷನ್ ತೊಗೋಬೇಕಾಗಿರೋದು ನಾನು, ನೀನಲ್ಲ, ಅದಕ್ಕೋಸ್ಕರನೇ ನಾನು ನಿನಗೆ ದುಡ್ಡು ಕೊಡ್ತಾ ಇರೋದು, ಏನು ವಿಷಯ ಅಂತ ಹೇಳು ಅಂತ ಹೇಳಿದ್ದಕ್ಕೆ, ಇಲ್ಲ ನಾಳೆ ಸಿಗಿ ಮೇಡಮ್, ಆವಾಗ ನಾನು ನಿಮ್ಗೆ ಹೇಳ್ತೀನಿ, ಅಲ್ಲಿವರೆಗೂ ನಾನು ಏನು ಹೇಳೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಸುಜಿತ್ ಹೇಳ್ತಾನೆ. ಪ್ರಿಯಾಂಕಾಗೆ ಆಶ್ಚರ್ಯ ಆಗುತ್ತೆ, ಏನಿದು ಸುಜಿತ್ ಈ ಥರ ಮಾತಾಡ್ತಾ ಇದ್ದಾನಲ್ಲ ಅಂತ. ಸುಜಿತ್ ಅಷ್ಟು ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಫೋನ್ ಕಟ್ ಮಾಡಿದ್ದಕ್ಕೆ ಪ್ರಿಯಾಂಕಾ ಕೋಪ ಮಾಡಿಕೊಂಡು, ಏನು ನಾನು ಮಾತಾಡುವಾಗ್ಲೇ ಫೋನ್ ಕಟ್ ಮಾಡ್ತಾನಲ್ಲ, ಎಷ್ಟಿರಬೇಕು ಇವನಿಗೆ ಕೊಬ್ಬು ಅಂತ ಅಂದ್ಕೊಂಡು ಮತ್ತೆ ಕಾಲ್ ಮಾಡ್ತಾಳೆ. ಆದರೆ ಸುಜಿತ್ ಫೋನ್ ಕಟ್ ಮಾಡ್ತಾನೆ. ಅದಕ್ಕೆ ಪ್ರಿಯಾಂಕಾ, ಏನಿದು, ಏನಾಗಿರಬಹುದು, ಯಾಕೆ ಸುಜಿತ್ ಯಾವತ್ತೂ ನನ್ನ ಜೊತೆ ಈ ಥರ ನಡ್ಕೊಂಡಿರಲಿಲ್ಲ, ಇವತ್ತು ಈ ಥರ ನಡ್ಕೊತಿದ್ದಾನೆ ಅಂದರೆ ಏನೋ ಆಗಿದೆ, ಇವನು ದೊಡ್ಡ ಡಿಸಿಷನೇ ತೊಗೊಂಡಿರ್ತಾನೆ, ವಧು ಇವನ್ನ ಮೀಟ್ ಮಾಡಿದಾಳ ಅಥವಾ ವಧುನ ಇವನೇ ಮೀಟ್ ಮಾಡಿದಾನ, ಏನಾಗಿರ್ಬೋದು, ಯಾವ ಥರ ಡಿಸಿಷನ್ ತೊಗೊಂಡಿರ್ಬೋದು, ಏನಾಗಿರ್ಬೋದು ಅಂತ ಯೋಚನೆ ಮಾಡಿಕೊಂಡು ನೋಡೋಣ ನಾಳೆ ಮೀಟ್ ಮಾಡ್ತೀನಲ್ಲ ಆವಾಗ ಅವನೇ ಎಲ್ಲ ಹೇಳ್ತಾನೆ, ಆದರೆ ದೊಡ್ಡ ಡಿಸಿಷನೇ ತೊಗೊಂಡಿರ್ತಾನೆ, ಏನೋ ಆಗ್ತಾ ಇದೆ ಇಲ್ಲಿ, ಏನು ಮಾಡೋದು ನೋಡ ಬಿಡೋಣ ನಾಳೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಳೆ. ಅದು ಸಾರ್ಥಕ್ನ ಮನೆಗೆ ಡ್ರಾಪ್ ಮಾಡೋದಕ್ಕೆ ಅಂತ ಟೂ ವೀಲರಲ್ಲಿ ಹೋಗ್ತಾ ಇರ್ತಾರೆ. ಅವಾಗ ಸಾರ್ಥಕ್ ಈ ಪೊಲೀಸು ಫೈನ್ ಹಾಕೋದ್ರ ಬದಲು ಹೆಲ್ಮೆಟ್ನೇ ಕೊಡ್ಬೋದಲ್ವಾ ದುಡ್ಡಿಸ್ಕೊಂಡು ಅಂತ ಹೇಳ್ತಾರೆ. ಅದಕ್ಕೆ ವಧು ಹಾಗೆ ಮಾಡಿದ್ರೆ ನಮ್ಮ ಜನಗಳು ತುಂಬಾನೇ ಸೋಂಬೇರಿ ಆಗ್ಬಿಡ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಹೌದು ನೀವು ಹೇಳೋದೇನೋ ನಿಜ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ವಧು ಗಾಡಿನ ನಿಲ್ಲಿಸ್ತಾಳೆ. ಅದಕ್ಕೆ ಸಾರ್ಥಕ್ ಹೇಳ್ತಾರೆ, ಯಾಕೆ ವಧು ಗಾಡಿನ ನಿಲ್ಲಿಸ್ಬಿಟ್ರಿ ಅಂತ. ಅದಕ್ಕೆ ವಧು, ಸಾರ್ಥಕ್ ನಾನು ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಸರಿ ಅಂತ ಇಬ್ರು ಗಾಡಿಯಿಂದ ಇಳಿತಾರೆ. ಇಳ್ದಾದ್ಮೇಲೆ ಸಾರ್ಥಕ್ ಹೇಳಿ ವಧು ಏನೋ ಹೇಳಬೇಕು ಅಂತ ಹೇಳಿದ್ರಲ್ಲ ಅಂತ ಕೇಳ್ತಾರೆ. ಅದಕ್ಕೆ ವಧು ನಿಮ್ಮ ಡಿವೋರ್ಸ್ ಕೇಸ್ ಎಲ್ಲಿ ತನಕ ಬಂತು ಅಂತ ಕೇಳ್ತಾಳೆ. ಅದಕ್ಕೆ ನೀವು ಕೇಸ್ನ ಬಿಟ್ಟ ಮೇಲೆ ಇನ್ನು ಫಾಸ್ಟಾಗಿ ಮೂವ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಅದು ಹಾ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಜಸ್ಟ್ ಜೋಕ್ ಮಾಡಿದೆ ಅಷ್ಟೇ, ನೀವು ಕೊಟ್ಟಿದ್ದ ಫೈಲೆಲ್ಲ ಪ್ರಿಯಾಂಕಾಗೆ ತೊಗೊಂಡೋಗಿ ಕೊಟ್ಟಿದ್ದೀನಿ, ಪ್ರಿಯಾಂಕಾ ಫಾಸ್ಟಾಗೇನೆ ಮೂವ್ ಮಾಡಿಸ್ತಾ ಇದ್ದಾಳೆ, ಸುಜಿತ್ ಹತ್ರ ಕೊಟ್ಟಿರಬೇಕು, ಅಷ್ಟು ಬೇಗ ಇನ್ನೇನು ಡಿವೋರ್ಸ್ ಆಗುತ್ತೆ ಅಂತ ಹೇಳ್ತಾನೆ. ಹೇಳಿ ವಧು ಗಾಡಿ ಕಡೆ ತಿರುಗಿ ನೋಡಿದಾಗ ವಧು ಗಾಡಿನಲ್ಲಿ ಕೀ ಬಂಚ್ ಕಾಣಿಸುತ್ತೆ. ಆ ಕೀ ಬಂಚ್ ನಿಮ್ದ ವಧು ಅಂತ ಕೇಳ್ತಾನೆ. ಅದಕ್ಕೆ ವಧು ಹೌದು ನಿಮ್ಮ ಹತ್ರನೇ ಕೀ ಇತ್ತಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆದರೆ ನಾನು ಜಸ್ಟ್ ಅಬ್ಸರ್ವ್ ಮಾಡಿರಲಿಲ್ಲ ಅದನ್ನು ಅಂತ ಹೇಳ್ತಾನೆ ಸಾರ್ಥಕ್. ಯಾಕೆ ಆ ಕೀ ಬಂಚ್ ಮೇಲೆ ಅಷ್ಟೊಂದು ಒಲವು ಅಂತ ವಧು ಕೇಳ್ತಾಳೆ. ಅದಕ್ಕೆ ಸಾರ್ಥಕ್, ನಾನು ಕಾಲೇಜ್ ಇದ್ದಾಗ ನನ್ನ ಹತ್ರನೂ ಆ ಥರ ಕೀ ಬಂಚಿತ್ತು. ನಾನು ಲವ್ ಮಾಡೋ ಹುಡುಗಿಗೆ ಅದನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೇನೇ ಒಂದು ಇಬ್ಬರು ಮೂರು ಜನ ಲವ್ ಕೂಡ ಮಾಡಿದ್ರು, ಪ್ರಪೋಸಲ್ ಕೂಡ ಬಂತು. ಆದರೆ ನನಗೆ ಯಾರೂ ಸೆಟ್ ಆಗಲಿಲ್ಲ. ಮದುವೆ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗಡೆ ಅಮ್ಮ ಪ್ರಿಯಾಂಕಾಗೆ ಮದುವೆ ಮಾಡಿಸಿದ್ರು. ಪ್ರಿಯಾಂಕನ ನಾನು ಯಾವತ್ತೂ ಹೆಂಡತಿ ಅಂತ ಅಂದ್ಕೊಳ್ಳೋದಕ್ಕೆ ಆಗಲಿಲ್ಲ. ಅಷ್ಟರೊಳಗಡೆ ಹೀಗೆಲ್ಲ ಆಯಿತು. ಸೊ ನಾನು ಯಾರಿಗೂ ಕೊಡೋಕೆ ಆಗಲೇ ಇಲ್ಲ ಅಂತ ಫೀಲ್ ಮಾಡ್ಕೊತಾನೆ. ಅದಕ್ಕೆ ವಧು, ಆ್ಯಕ್ಚುಲಿ ನಿಮ್ಮ ಡಿವೋರ್ಸ್ ಆಗೋದಕ್ಕೆ ಏನು ಕಾರಣ ಸಾರ್ಥಕ್, ನಿಮ್ಮ ಪ್ರಿಯಾಂಕಾ ಮಧ್ಯದಲ್ಲಿ ಏನು ನಡೆದಿದೆ ಅಂತ ಕೇಳ್ತಾಳೆ. ವಧು ಏನಾಗಿದೆ ಅಂತ, ನಿನ್ನೆ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇದ್ಲು, ನನ್ನನ್ನು ಸುಮ್ಮನೆ ಬಿಡಲ್ಲ ಅಂತ. ಅವಳಿಗೆ ನನ್ನ ಮೇಲೆ ತುಂಬಾ ಕೋಪ, ತುಂಬ ಇರಿಟೇಟ್ ಆಗೋಂಗೆ ಮಾತಾಡ್ತಾಳೆ, ನನಗೆ ಅವಮಾನ ಆಗೋ ಥರ ಮಾತಾಡ್ತಾಳೆ. ಅವಳು ಡಿವೋರ್ಸ್ ಬೇಕು ಅಂತ ಕೇಳಿದಾಗಲೂ ಅವಳು ಅದಕ್ಕೆ ಏನು ಕಾರಣ ಅಂತಲೂ ಹೇಳಲಿಲ್ಲ. ನಾನು ಅಮ್ಮನಿಗೋಸ್ಕರ ಸಹಿಸ್ಕೊಂಡಿದ್ದೆ, ಆದರೆ ಏನು ಮಾಡಲಿ, ಡಿವೋರ್ಸ್ ಆಗಲೇಬೇಕು, ಅವಳಿಗೆ ಬೇಕೇ ಬೇಕು ಅಂತ ಹಠ ಮಾಡಿ ಕೂತಾಗ ನಾನು ಏನೂ ಮಾಡೋದಕ್ಕಾಗಲಿಲ್ಲ. ನನ್ನ ಮೇಲೆ ತುಂಬಾ ಕೋಪ ಇದೆ, ನಮ್ಮ ಮನೆಯವ್ರ ಮೇಲೆಲ್ಲ ತುಂಬಾ ಕೋಪ ಇದೆ ಅಂತ ಹೇಳ್ತಾರೆ. ಅದಕ್ಕೆ ವಧು, ಯಾಕಷ್ಟು ಕೋಪ ನಿಮ್ಮ ಮೇಲೆ ಅಂತ ಕೇಳಿದ್ದಕ್ಕೆ ಸಾರ್ಥಕ್, ಇಲ್ಲ ಗೊತ್ತಿಲ್ಲ ನನಗದು, ಅವ್ರ ಅಮ್ಮನ ಹತ್ರ ಮಾತಾಡ್ತಾ ಇದ್ಲು, ನನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ, ಏನು ಮಾಡಲಿ? ಇದಕ್ಕೆ ವಧು, ಹಾಗಾದರೆ ಪ್ರಿಯಾಂಕಾ ಅವ್ರ ಜೊತೆ ನೀವು ಮುಂಚಿನ ಥರ ಇರೋದಕ್ಕೆ, ಅಂದರೆ ಚೆನ್ನಾಗಿರೋದಕ್ಕೆ ಒಪ್ಗೆನಾ ನಿಮಗೆ? ನಿಮಗೆ ಡಿವೋರ್ಸ್ ಆಗೋಕೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್, ನನಗೋಸ್ಕರ ಅಲ್ಲ ಅಂದ್ರೂ ಇಷ್ಟ ಇದ್ದಾಳೋ ಇಲ್ವೋ ಅನ್ನೋದು ಸೆಕೆಂಡರಿ ಮಾತು, ಆದರೆ ಅಮ್ಮನಿಗೋಸ್ಕರನಾದರೂ ನಾವಿಬ್ಬರು ಜೊತೆಯಾಗಿರಬೇಕು. ಆದರೆ ಅದಕ್ಕೆ ಪ್ರಿಯಾಂಕಾ ಒಪ್ಪಲ್ಲ, ಏನು ಮಾಡೋದು ಬಿಡಿ ವಧು, ಅದೆಲ್ಲ ಆಗದೆ ಇರೋ ಮಾತು, ಬನ್ನಿ ನನಗೆ ಡಿವೋರ್ಸ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಮುಂದೆ ಆಗೋದನ್ನ ಮುಂದೆ ನೋಡ್ಕೊಳ್ಳೋಣ, ಹೊರಡೋಣ ಅಂತ ಹೇಳ್ತಾರೆ. ವಧು ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಈ ಸಚಿನ್ ಫ್ರೆಂಡು, ಗ್ರೇಟ್ ಮಗ ನೀನು, ಇಷ್ಟೊಂದು ಮೋಸ ಮಾಡಿದ್ರು ಯಾರಿಗೂ ಗೊತ್ತಾಗಿಲ್ಲ ಅಂತೀಯಲ್ಲ, ತುಂಬಾ ಗ್ರೇಟ್ ಮಗ ನೀನು ಅಂತ ಹೇಳ್ತಿರ್ತಾನೆ. ಅದಕ್ಕೆ ಸಚಿನ್, ಹ್ಞೂ ಮಗ, ಹಾಗಾದರೆ ನಾನು ಹೇಳ್ದಂಗೆ ಮಾಡು, ಮುಗ್ಧರಿರ್ಬೇಕು, ಏನೂ ಗೊತ್ತಿರಬಾರ್ದು ಅಂತ ಬಕ್ರಗಳನ್ನ ಹುಡ್ಕೋ, ಎಲ್ಲ ಸರಿ ಹೋಗುತ್ತೆ, ಆವಾಗ ಅವ್ರ ಹತ್ರ ಆರಾಮಾಗಿ ದುಡ್ಡು ಇಸ್ಕೋಬೋದು, ನಾವು ಲೈಫಲ್ಲಿ ಸೆಟ್ಲ್ ಆಗ್ಬೋದು ಅಂತ ಸಚಿನ್ ಹೇಳ್ತಾ ಇರ್ತಾನೆ. ಅದಕ್ಕೆ ಆಯಿತು ಮಗ, ನೀನು ಹೇಳ್ದಂಗೆ ಮಾಡ್ತೀನಿ ಅಂತ ಅವ್ನ ಫ್ರೆಂಡ್ ಹೇಳ್ತಾನೆ. ಸಹನಾ ಸಚಿನ್ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ನನ್ನ ಕಣ್ಮುಂದೆನೆ ಮಾಡಿರೋ ಮೋಸ ಎಲ್ಲ ಎಷ್ಟು ನೀಟಾಗಿ ಹೇಳ್ತಾ ಇದ್ದಾನೆ ಸಚಿನ್, ಅವನ್ನ ನಂಬಿ ನಾನು ಮೋಸ ಹೋಗ್ಬಿಟ್ಟೆ, ಅಪ್ಪನ ಹತ್ರ ಚಿಕ್ಕಪ್ಪನ ಹತ್ರ ಎಲ್ಲ ದುಡ್ಡಿಸ್ಕೊಂಡು ಮೋಸ ಮಾಡಿದ್ದಾನೆ ಇವನು, ಇವನ್ಗೆ ಅಪ್ಪ ಇಲ್ಲ ಅಂತ ಹೇಳಿದಾಗ ನಾನು ಎಷ್ಟು ನಂಬಿದ್ದೆ ಗೊತ್ತಾ ಇವನ್ನ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ, ಹೌದಕ್ಕ, ನಾನು ಇಲ್ಲಿ ನಿನಗೆ ನೋವು ಮಾಡಬೇಕು ಅಂತ ಕರ್ಕೊಂಡು ಬರಲಿಲ್ಲ, ಆದರೆ ಇದೆಲ್ಲ ಗೊತ್ತಾಗಲಿ ಅಂತ ಕರ್ಕೊಂಡು ಬಂದೆ. ನನಗೆ ಭಾವ ಹೋಗ್ತಾ ಇಲ್ಲ ಅಂತ ಗೊತ್ತಿತ್ತು, ಆದರೆ ಅಪ್ಪನ ಹತ್ರ ಚಿಕ್ಕಪ್ಪನ ಹತ್ರ ಎಲ್ಲ ದುಡ್ಡಿಸ್ಕೊಂಡು ಮೋಸ ಮಾಡಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಇರು, ಇವತ್ತು ಅವ್ರಿಗೊಂದು ಗತಿ ಕಾಣಿಸ್ತೀನಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಸಹನ ಹೋಗ್ತಾ ಇರ್ತಾಳೆ. ಅದಕ್ಕೆ ಭೂಮಿ ತಡಿತಾಳೆ, ಇಲ್ಲ ಅಕ್ಕ ಹೋಗಬೇಡ, ಇಲ್ಲಿ ಮಾತಾಡಿದ್ರೆ ನಮ್ಮ ಮರ್ಯಾದೆನೇ ಹೋಗೋದು, ಮನೆಗೆ ಹೋಗಿ ನಾವು ಮಾತಾಡೋಣ.
ಭಾವ ಬರ್ತಾರಲ್ವ, ಅವಾಗ ಮಾತಾಡೋಣ ಅಂತ ಭೂಮಿ ಹೇಳ್ತಾಳೆ. ಅದಕ್ಕೆ ಸಹನ, ವಧು ಅಕ್ಕ ಅವಾಗಲೇ ಹೇಳಿದ್ರು ಹುಡುಗನ ಬಗ್ಗೆ ವಿಚಾರಿಸೋಣ, ಬ್ಯಾಕ್ಗ್ರೌಂಡ್ ವಿಚಾರಿಸೋಣ ಅಂತ ಹೇಳಿದ್ಲು. ಆದರೆ ನಾನೇ ಪ್ರೀತಿನಲ್ಲಿ ಬಿದ್ದು ಹಠ ಮಾಡಿ ಮದುವೆ ಆದೆ, ಛೇ ನಾನು ಎಂಥ ದಡ್ಡಿ, ನಾನು ಮೋಸ ಹೋಗ್ಬಿಟ್ಟೆ ಅಂತ ಬೇಜಾರು ಮಾಡ್ಕೋತಾ ಇರ್ತಾಳೆ. ಭೂಮಿ ಅಕ್ಕ ಬೇಜಾರು ಮಾಡ್ಕೋಬೇಡ ಕಣೆ, ಬಾರೆ ವಧು ಅಕ್ಕನಿಗೆ ಹೇಳೋಣ, ಮನೆಗೆ ಹೋಗಿ ಮಾತಾಡೋಣ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ವಧು ಸಾರ್ಥಕ್ನ ಡ್ರಾಪ್ ಮಾಡಿ ಬಂದಾದ್ಮೇಲೆ ರೂಮ್ನಲ್ಲಿ ಕುತ್ಕೊಂಡು ಒಬ್ಳೆ ಯೋಚನೆ ಮಾಡ್ತಾ ಇರ್ತಾಳೆ ಸಾರ್ಥಕ್ ಹೇಳಿರೋದ್ರ ಬಗ್ಗೆ. ಸಾರ್ಥಕ್ ಹೇಳಿರ್ತಾರೆ ಯಶೋಮತಿ ಅಮ್ಮನಿಗೋಸ್ಕರನಾದ್ರೂ ನಾವಿಬ್ರು ಒಂದಾಗಿರ್ಬೇಕು ಅಂತ, ಅದನ್ನ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ದಿಶಾ ಬಂದು, ವಧು ಯೋಚನೆ ಮಾಡ್ತಾ ಕೂತಿದ್ಯಾ, ಏನಾಯ್ತು? ಸಾರ್ಥಕ್ ಕೂಡ ನಿನ್ ಜೊತೆ ಚೆನ್ನಾಗೇ ಇದ್ದಾರಲ್ಲ, ಇವಾಗ ಯಾಕೆ ಯೋಚನೆ ಮಾಡ್ತಾ ಕೂತಿದ್ಯಾ, ಸಪ್ಪಗಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ವಧು ಸಾರ್ಥಕ್ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಸಾರ್ಥಕ್ ಬಗ್ಗೆನಾ, ಏನಾಯ್ತು ಅಂತ ಕೇಳ್ತಾಳೆ ದಿಶಾ. ಅದಕ್ಕೆ ವಧು, ಸಾರ್ಥಕ್ಗೆ ಪ್ರಿಯಾಂಕಾ ಅವ್ರ ಜೊತೆ ಡಿವೋರ್ಸ್ ಆಗೋಕೆ ಇಷ್ಟ ಇಲ್ಲ, ಅವ್ರ ಅಮ್ಮನಿಗೋಸ್ಕರನಾದ್ರೂ ಪ್ರಿಯಾಂಕಾ ಜೊತೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಆದ್ರೆ ಪ್ರಿಯಾಂಕಾ ಅವರು ಅದನ್ನ ಕೇಳೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ನಿನ್ಗೆ ಎಷ್ಟೊಂದೆಲ್ಲ ಒಳ್ಳೇದ್ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೋಸ್ಕರ ಇದೊಂದು ಹೆಲ್ಪ್ ಮಾಡುವುದು, ಆಗದೆ ಇರೋ ತರ ತಡಿವದು ಅಂತ ಹೇಳ್ತಾಳೆ. ಅದಕ್ಕೆ ವಧು, ಏನ್ ಹೇಳ್ತಾ ಇದೀಯ ದಿಶಾ, ನಾನು ಹೇಗೆ ತಡಿಯೋಕ್ಕಾಗುತ್ತೆ, ಪ್ರಿಯಾಂಕಾ ನನ್ನ ಮಾತು ಕೇಳೋದಿಲ್ಲ, ಆಲ್ರೆಡಿ ಒಂದ್ಸಲ ನಾನು ಮಾತಾಡಿದ್ದೆ, ಆದರೆ ಅವರು ನನಗೆ ಅವಮಾನ ಮಾಡಿದ್ರು, ಆ ವಿಷಯ ನಿನಗೆ ಗೊತ್ತು ತಾನೆ, ನಾನು ಹೇಗೆ ತಾನೇ ಪ್ರಿಯಾಂಕಾ ಹತ್ರ ಕನ್ವಿನ್ಸ್ ಮಾಡಲಿ, ಪ್ರಿಯಾಂಕಾ ಅವರು ನನ್ನ ಮಾತನ್ನ ಕೇಳೋದಿಲ್ಲ, ನಾನು ಏನು ಮಾಡಲಿ ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ, ನಿನ್ನ ಕೈಲಿ ಆಗದೆ ಇರೋದು ಏನೂ ಇಲ್ಲ ವಧು, ಎಷ್ಟೊಂದು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀಯಾ, ಇದೇ ಫಸ್ಟ್ ಟೈಮ್ ನನಗೆ ಆಗಲ್ಲ ಅಂತ ಹೇಳ್ತಾ ಇರೋದು, ಎಲ್ಲ ಕೇಸ್ಗಳು ಸಕ್ಸಸ್ ಆಗಿ ಆಗಿದೆ, ಇವ್ರನ್ನು ಒಂದು ಮಾಡುವುದು ನಿನ್ನ ಕೈಲಿ ಆಗೇ ಆಗುತ್ತೆ ಅಂತ ದಿಶಾ ಹೇಳ್ತಾಳೆ. ಸಚಿನ್ ಮನೆಗೆ ಸಹನಾ ಸಹನಾ ಅಂತ ಅನ್ಕೊಂಡು ಮನೆಗೆ ಬರ್ತಾನೆ. ಸಹನಾನು ಭೂಮಿನೂ ಇಬ್ರು ಒಟ್ಟಿಗೆ ಬರ್ತಾರೆ. ಸಚಿನ್ ಸೋಫಾ ಮೇಲೆ ಕೂತ್ಕೊಂಡು, ಏನು ಭೂಮಿ ಸಹನಾ ಜೊತೆಗೆ ಬರ್ತಾ ಇದೆಯಾ, ಏನು ಕಾಲೇಜ್ ಇಲ್ವಾ ಇವತ್ತು, ಅಥವಾ ಬಾಯ್ ಫ್ರೆಂಡ್ ಜೊತೆ ಎಲ್ಲೂ ಹೋಗಿಲ್ವಾ ನೀನು, ಏನು ಸಮಾಚಾರ? ಅಬ್ಬಾ ಇವತ್ತು ಆಫೀಸಲ್ಲಿ ಎಷ್ಟು ಕೆಲಸ ಅಂತೀಯ ನೋಡು ಸಹನಾ, ನಿನ್ನನ್ನು ಅಮೇರಿಕಾ ಕರ್ಕೊಂಡು ಹೋಗಬೇಕು ಅಂತ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀನಿ, ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ, ಸುಸ್ತಾಗೋಯ್ತು, ಅಷ್ಟು ಕೆಲಸ ಇತ್ತು ಅಂತ ಹೇಳ್ಕೊತಾ ಇರ್ತಾನೆ. ಸಹನಾಗೆ ಮತ್ತೆ ಭೂಮಿಗೆ ವಿಷಯ ಗೊತ್ತಿರೋದ್ರಿಂದ ಅವರಿಬ್ರು ಸಚಿನ್ ಹೇಳೋದನ್ನ ಏನಿದು ಈ ಥರ ಹೇಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ನೋಡ್ತಾ ನಿಂತಿರ್ತಾರೆ. ಸಚಿನ್ ಕೂಡ ಯಾಕೆ ಇವರಿಬ್ರು ಈ ಥರ ನಿಂತಿದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಾಳೆಯಿಂದ ನಂದಗೋಕುಲ ಸೀರಿಯಲ್ನ ಅಪ್ಡೇಟ್ ಕೂಡ ಸಿಗುತ್ತೆ. ಅಲ್ಲಿವರೆಗೂ take care, bye, thank you.